ನೋಡಿ, ಈಗ ಕಾಯಿ ಒಬ್ಬಟ್ಟಿಗೆ ಹೂರಣ ರೆಡಿ ಆಯಿತು. ನೋಡಿ, ಯಾವಾಗಾದರೂ ಟ್ರೈ ಮಾಡಿ, ಪಕ್ಕಾ ಹುಳಿ ಬರುತ್ತೆ. Hi friends, good morning, welcome back to my channel Snehajeevivlogs. ನಾನು ನಿಮ್ಮ ಸ್ನೇಹ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಸಂಡೇ, ಬೆಳಗ್ಗೆ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ. ನಾನಂತೂ ನಿಮ್ಮ ಜೊತೆ ಈ ಥರ ಫೇಸ್ ಟು ಫೇಸ್ ಮಾತಾಡಿ ತುಂಬಾ ದಿನ ಆಯಿತು ಅಂತ ಹೇಳ್ಬೋದು. ಸೊ ಇವತ್ತು ವ್ಲಾಗ್ನ ಇಲ್ಲೇ Kerala ದಲ್ಲಿದ್ದೀವಿ. ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇಷ್ಟು ದಿನ ಬರೀ ಏನೋ ಒಂಥರ ಅಲ್ಲಿಂದ ಬಂದ್ವಲ್ಲ ಊರಿಂದ, ಬರೀ ಕ್ಲೀನಿಂಗು, ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇತ್ತು, ಅದು ಇದು ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಏನೋ ಒಂಥರ ಮೈಂಡು ಬೇಗ ಎಲ್ಲ ಕೆಲಸ ಮಾಡೋದಕ್ಕೆ ತುಂಬ ಇದಾಯಿತು ಅಂತಲೇ ಹೇಳ್ಬೋದು. ಅಂದರೆ ಕಂಟಿನ್ಯೂಟಿ ಒಂಥರ ಸಿಗಲೇ ಇಲ್ಲ ನನಗೆ, ಆ ಥರ ಆಗೋಗ್ಬಿಡ್ತು. ಸೊ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ತಿಂಡಿಗೆ ನಾನು idly ನೆನೆ ನೆನೆಸಿಟ್ಟಿದ್ದೆ ರಾತ್ರಿನೇ. ಸೊ ಇವಾಗ idly, ಸಾಂಬಾರು, ಚಟ್ನಿ ಮೂರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಇದು ಹುಳಿ ಬಂದಿರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹುಳಿ ಬಂದಿದೆಯೋ ಇಲ್ವೋ. ಯಾಕಂದರೆ ಒಂಥರ ವಾತಾವರಣ ತುಂಬ ಥಂಡಿ ಥರ ಇರುತ್ತಲ್ವ, ಕೋಲ್ಡ್ ವೆದರ್ ಒಂದು ಸ್ವಲ್ಪ. ಇವಾಗ ಮಳೆ ಬರೋ ಟೈಮು ಇಲ್ಲಾಂತೂ ಯಾವಾಗಲೂ ಒಂಥರ ಮೋಡ ಮುಚ್ಚೇ ಇರುತ್ತೆ. ಸೊ ಪರವಾಗಿಲ್ಲ, ಹುಳಿ ಬಂದಿದೆ. ನಾನೇನು ಮಾಡಿದ್ದೆ ಗೊತ್ತಾ, ಇದು ಹುಳಿ ಬರಲ್ಲ ಅಂತೇಳ್ಬಿಟ್ಟು ಹಿಂಗೆ ಕುಕ್ಕರ್ನಿಂದ ನೋಡಿ ಈ ಥರ ಮುಚ್ಚಳ ಮುಚ್ಚಿಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಇಟ್ಟಿದ್ದೆ. ಅಂದರೆ ಅದರೊಳಗಾದರೆ ಗಾಳಿ ಹೋಗಲ್ಲಲ್ವ, ಸೊ ಹುಳಿ ಬರುತ್ತೆ. ಇಲ್ಲೇ ಹೊರಗಡೆ ಎಲ್ಲಾದರೂ ಇಟ್ಟರೆ ಕ್ಲೀನಾಗಿ ಹುಳಿ ಬರಲ್ಲ, idly ಎಲ್ಲ ಚೆನ್ನಾಗಿ ಬರಲ್ಲ ಅಂತೇಳ್ಬಿಟ್ಟು ಆ ಥರ ಮಾಡಿದ್ದೆ. ನೀವು ಈ ಥರ ಇದೊಂದು ಟ್ರಿಕ್ ಅಥವಾ ಒಂಥರ ನೋಡಿ ಯಾವಾಗಾದರೂ ಟ್ರೈ ಮಾಡಿ, ಪಕ್ಕಾ ಹುಳಿ ಬರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ ನೋಡಿದ್ರಲ್ವ. ಸೊ ನೋಡಿ ಯಾವಾಗಾದರೂ ನೀವು ಇದೇ ಥರ ಟ್ರೈ ಮಾಡಿ. ಮತ್ತು ನೋಡಿ, ಇದು ವರಮಹಾಲಕ್ಷ್ಮಿ ಹಬ್ಬದ್ದು ಕಳಶಕ್ಕೆ ಇಟ್ಟಿರ್ತೀವಲ್ಲ ಕಾಯಿ, ಅದು ಹಂಗೆ ಇತ್ತು. ಅದಕ್ಕೆ ಇವತ್ತು ಏನಾದರೂ ಸ್ವೀಟ್ ಮಾಡೋಣ ಅಂತ. ನಮ್ಮ ಮನೆಯವ್ರಿಗೆ ಕಾಯಿ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಅದಕ್ಕೆ ಇವತ್ತು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೆಂಗೂ ಸಂಡೇ ಅಲ್ವಾ, ಸೊ ಅವರು ಇರ್ತಾರೆ, ನಮ್ಮ ಪಾಪುನ ಹೆಂಗೋ ಅವರು ಇಟ್ಕೊತಾರೆ. ನಾನು ಆರಾಮಾಗಿ ಒಂದು ಸ್ವಲ್ಪ ಏನಾದರೂ ಕೆಲಸ ಮಾಡ್ಕೋಬೋದು. ಇದು ಒಂದು ಕಾಯಿ ಫುಲ್ಲು ಏನು ನಾವಿಬ್ಬರೇ ಅಲ್ವಾ, ಏನೂ ಮುಗಿಯೋಲ್ಲ, ಬಟ್ ಕಾಯಿ ಒಬ್ಬಟ್ಟಾದರೆ ಮುಗಿಯುತ್ತೆ. ಸೊ ಅದಕ್ಕೆ ಇವತ್ತು ಕಾಯಿ ಒಬ್ಬಟ್ಟನ್ನು ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗೋಗುತ್ತೆ, ಕಂಟಿನ್ಯೂ ಮಾಡೋಣ. ನಾನು ಈಗ ಫಸ್ಟು idly ಮಾಡ್ಕೊಂಡ್ಬಿಡ್ತೀನಿ, ಇಡ್ಲಿಗೆ ಇಟ್ಬಿಡ್ತೀನಿ, ಇಲ್ಲಾಂದರೆ ಮತ್ತೆ idly ಆಗೋದು ಲೇಟ್ ಆಗುತ್ತೆ. ಪಾಪು ಮತ್ತೆ ಅಷ್ಟು ಹಚ್ಕೊಂಡ್ಬಿಡ್ತಾನೆ. ಸೊ ಫಸ್ಟು ಇಡ್ಲಿಗೆ ಇಟ್ಬಿಟ್ಟು ನೆಕ್ಸ್ಟ್ ಆಮೇಲೆ ಚಟ್ನಿ ಮತ್ತು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ಹುಳಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದೈತೆ ಅಂತ, ಚೆನ್ನಾಗಿ ಬ ಚೆನ್ನಾಗಿ ಹುಳಿ ಬಂದೈತೆ ನೋಡಿ. ನೀವು ಯಾವಾಗಾದರೂ ಅದೇ ಥರನೇ ಟ್ರೈ ಮಾಡಿ. ವಾಷಿಂಗ್ ಮಿಷಿನೊಳಗೆ ಇಟ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡಿ, ತುಂಬ ಚೆನ್ನಾಗಿ ಹುಳಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಸೋಡಾ ಪುಡಿ ಏನೂ ಹಾಕಲ್ಲ, ಜಸ್ಟ್ ಬರೀ ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಬಿಟ್ಟು ಮಾಡ್ತೀನಿ. ಆವಾಗಾದರೆ ಒಂದು ಸ್ವಲ್ಪ ಜಾಸ್ತಿ ಗ್ಯಾಸ್ಟ್ರಿಕ್ ಆಗಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗಲ್ಲ. ಯಾವಾಗಲೂ ಅಷ್ಟೇ ನಾನು ಸೋಡಾ ಏನು ಬಳಸಲ್ಲ ಜಾಸ್ತಿ. ದೋಸೆಗಾಗಲಿ ಇಡ್ಲಿಗಾಗಲಿ ಎರಡಕ್ಕೂ ಅಷ್ಟೇ ಬರೀ ಜಸ್ಟ್ ಉಪ್ಪು ಹಾಕಿಡ್ತೀನಿ. ಈಗ ಕರೆಕ್ಟಾಗಿ ಅದಕ್ಕೆ ಅಳತೆಗೆ ಸರಿಯಾಗಿ ಉಪ್ಪು ಹಾಕ್ಕೊಂಡು ಇಡ್ಲಿಗೆ ಇಟ್ಬಿಡ್ತೀನಿ. ನಮ್ಮ ಪಾಪು ಜೊತೆಗೆ ಈ ಥರ idly ಮತ್ತು ಪುಟ್ಟು ಇವಂದರೆ ತುಂಬ ಇಷ್ಟ. ಅದಕ್ಕಾದರೂ ಮಾಡ್ತಾ ಇರ್ತೀನಿ ನಾವು, ಒಂದು ವೀಕ್ಲಿ ಒನ್ಸ್ ಆದರೂ ಮಾಡ್ತಾನೆ ಇರ್ತೀನಿ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ ಇವನಾದರೆ, ಅದಕ್ಕೆ ಯಾವಾಗಲೂ ಮಾಡ್ತಾನೆ ಇರ್ತೀನಿ ಒಂದು ವೀಕ್ಲಿ ಒನ್ಸ್. ನೋಡಿ ಇಡ್ಲಿಗಿಟ್ಟೆ, ಈಗ ಒಂದು ಸೈಡಲ್ಲಿ ಬೇಯ್ಕೊಳ್ತಾ ಇರ್ತವೆ. ಅಷ್ಟೊತ್ತಿಗೆ ಕಾಯಿ ಒಬ್ಬಟ್ಟಿಗೆ ಮೈದಾ ಹಿಟ್ಟು ಕಲ್ಸ್ಕೊಂಡ್ಬಿಡೋಣ ಅಂತ. ಈಗಲೇ ಕಲ್ಸ್ಕೊಂಡು ಇಟ್ಕೊಂಡ್ರೆ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಇದು ಏನಪ್ಪ ಒಬ್ಬಟ್ಟು, ಕಾಯಿ ಒಬ್ಬಟ್ಟು. ಅದಕ್ಕೆ ನಾನು ಮೈದಾ ಹಿಟ್ಟು ಜೊತೆಗೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ಬಿಟ್ಟು ಕಲ್ಸ್ಕೊಳ್ತೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಅಂದರೆ ಒಂದೆರಡು ಅವರ್ ಮುಂಚೆನೇ ಕಲಸಿಟ್ರೆ ಸಾಫ್ಟಾಗಿರುತ್ತೆ ಅಂತ ಅಷ್ಟೇ, ಇಲ್ಲಾಂದರೆ ಫುಲ್ ಜಾಸ್ತಿ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಈಗ ಕಲ್ಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೋಡಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕ್ಕೊಂಡೆ. ನಾವಿಬ್ಬರೆಲ್ಲ ಒಂದು ಸ್ವಲ್ಪ ಆದ್ರೂ ಸಾಕಾಗುತ್ತೆ. ನಾನು ಜಾಸ್ತಿ ಹೊತ್ತೇನು ಮಾಡೋದಕ್ಕಾಗ ಒಂದು ಒಂದು ಕಾಯಿ ಅಷ್ಟೇ ಅಲ್ವಾ, ಬೇಗ ಆಗುತ್ತೆ. ಅದಕ್ಕೇ ಬೇಗ ಒಂದು ಸ್ವಲ್ಪ ಮಾಡೋಣ ಅಂತ ಅಷ್ಟೇ. ಅಡುಗೆ ಎಲ್ಲ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಈ ಸಲ ಒಬ್ಬಟ್ಟು ಆ ಥರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಊರಿಂದ ಬಂದು ಬರೀ ಕ್ಲೀನಿಂಗೇ ಆಯಿತು. ಈ ಸಲ ಏನೂ ಹಬ್ಬನೂ ಸರಿಯಾಗಿ ಮಾಡೋದಕ್ಕಾಗಲಿಲ್ಲ. ಬರೀ ಜಸ್ಟ್ ಪಾಯಸ ಮಾಡಿಬಿಟ್ಟು ಹಬ್ಬ ಮುಗಿಸ್ದಂಗೆ ಆಯಿತು. ಅದಕ್ಕೆ ಇದು ಕಾಯಿ ಇತ್ತಲ್ವ ಹೆಂಗೂ ದೇವ್ರದ್ದು, ಒಬ್ಬಟ್ಟೆ ಮಾಡೋಣ ಇವಾಗ ಅಂತೇಳಿ ಅಂತ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕು. ನಾನು ತೋರಿಸ್ತೀನಿ ಅದು ಕನ್ಸಿಸ್ಟೆನ್ಸಿ. ಆ ಥರ ಕಲಸಿದ್ರೆ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಇಷ್ಟು ಒಂಥರ ಸಾಫ್ಟಾಗಿರಬೇಕು ಮೈದಾ ಹಿಟ್ಟು, ಆವಾಗಲೇ ಒಂಥರ ಏನು ಒಬ್ಬಟ್ಟು ತುಂಬ ಚೆನ್ನಾಗಿ ಬರೋದು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೆನೆಸಿಟ್ಬಿಡಿ, ಆವಾಗ ಡ್ರೈ ಡ್ರೈ ಅನಿಸಲ್ಲ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕ್ಬಿಟ್ಟು ಈ ಒಂದೆರಡು ಅವರ್ ನೆನೆಸಿಟ್ಬಿಡ್ತೀನಿ. idly ನೋಡಿ ಬೇಯ್ತಾ ಇದ್ದಾವೆ, ತುಂಬ ಸಾಫ್ಟಾಗೆ ಬಂದಿದ್ದಾವೆ.
ನೀನು idly ತೋರ್ಸಾನೆ, ಸಣ್ಣದು idly ಇಲ್ಲ ನಿನಗೆ, idly ತೋರಿಸ್ತೀನಿ ಅಷ್ಟೇ. ಓಕೆ, ಹ್ಞೂ ನೋಡು, ನೋಡ್ದಾ? ಹ್ಞೂ
ಹ್ಞೂ, ಎಲ್ಲಿಗೆ ಹೋಗೋದು ನಾವು? ಏನು ತಂ ಹ್ಞೂ ಏನು ತಗೊಂಬರಕ್ಕೆ? ಏನು ಮೊಸರು ತಗೊಂಬರ್ತೀಯ? ಆಮೇಲೆ ಪಪ್ಪ ಜೊತೆ ಹೋಗ್ತೀವಾ? ಹ್ಞೂ, ಯಾವ ಅಂಗಡಿಗೆ ಹೋಗೋದು? ಮೋರ್ ಅಂಗಡಿಗಾ? Very good. ದುಡ್ಡು ಎಷ್ಟಪ್ಪ ಅದು? ನೂರು ರೂಪಾಯಿನಾ? ಹ್ಞೂ, ಆಯಿತು. ಅಮ್ಮಂಗೆ ಹೇಳು.
ಏನೇನು ತಗೊಬರ್ತೀಯ ಜೊತೆ? ಏನೇನು ತಗೊಬರ್ತೀಯಾ? ಹ್ಞೂ ಏನೇನು ತಗೊಬರಕ್ಕೆ ಹೋಗ್ತೀರ ನೀನು ಬ್ಯಾಗ್ ಇಟ್ಕೊಂಡು?
ಏನೇನು ತಗೊಂಬರತ್ತೀವಿ ನಾವು?
ಹಾಂ
ಹಾಂ ಹಾಂ ಆಮೇಲೆ ಆಮೇಲೆ ಹ್ಞೂ, ಬಾಯ್ ಇಲ್ಲೇ ತೋರಿಸ್ತಾ, ಇಲ್ಲೇ ಹೇಳ್ ಬಾ.
ಹ್ಞೂ ಹಾಂ ಹಾಂ ಇನ್ನೇನು ತರಕಾರಿ ಏನು ತಗೊಬರ್ತೀಯಾ?
ಫ್ರೂಟ್ಸ್ ಏನೇನು ತಗೊಂಬರೋಣ?
idly ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ, ಒಳ್ಳೆ ಮಲ್ಲಿಗೆ ಮಲ್ಲಿಗೆ idly ಥರ ಇರ್ತವೆ, ಅಂದರೆ ಸಾಫ್ಟಾಗಿರ್ತವೆ ಅಂತಾರಲ್ಲ ಆ ಥರ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ನನಗೆ ರವೆ idly ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಜಾಸ್ತಿ ಬರೀ ಅಕ್ಕಿ ಉದ್ದಿನ ಬೇಳೆನೇ ಇಷ್ಟಪಡ್ತೀನಿ. ಅಕ್ಕಿ ಉದ್ದಿನಬೇಳೆ ಇಡ್ಲಿನೇ ಮಾಡ್ತಿರ್ತೀನಿ. ಹಂಗೂ ರವೆ ಹಾಕಬೇಕು ಅಂದರೆ ಅದಕ್ಕೆ ಅಕ್ಕಿ ಉದ್ದಿನಬೇಳೆ ನೆನೆಸಿರ್ತೀನಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಕಾಲು ಭಾಗದಷ್ಟು ಹಾಕ್ತೀನಿ ಅಷ್ಟೇ ರವೆನ. ಬಟ್ ಅಕ್ಕಿ ಉದ್ದಿನಬೇಳೆದೇ idly ಮಾತ್ರ ಸಖತ್ತಾಗಿ ಬಂದಿದ್ದಾವೆ, ಟೇಸ್ಟು ಅಷ್ಟೇ ಚೆನ್ನಾಗಿರ್ತವೆ ಅನ್ಕೋತೀನಿ. ಇದು ಒಣ ಅಲಸಂದೆ ಕಾಳು ಬರುತ್ತಲ್ವಾ, ಅದನ್ನು ರಾತ್ರಿ ನೆನೆಸಿಟ್ಟಿದ್ದೆ. ಇವತ್ತು ಅಲಸಂದೆ ಕಾಳು ಬಸ್ಸಾರು ಮತ್ತು ಮುದ್ದೆ ಮಾಡೋಣ ಅಂತ, ಇವತ್ತು ಸಂಡೇ ಅಲ್ವಾ, ಮನೆಯವರು ಇರ್ತಾರೆ ಅಂತೇಳಿ, ಹಸ್ಬೆಂಡು ಇರ್ತಾರೆ ಅಂತ. ಬಟ್ ಬಿಡು, ಇನ್ನೇನು ಹೊರಗಡೆ ಹೋಗೋಣ ಊಟಕ್ಕೆ ಅಂತ ಅಂದರು. ಸೊ ಅದಕ್ಕೆ ಹಂಗೆ ಇಡ್ತೀನಿ ಫ್ರಿಡ್ಜಲ್ಲಿ ತೊಳೆದ್ಬಿಟ್ಟು. ಸೊ ಈಗ ಈ ಅಲಸಂದೆ ಕಾಳನ್ನ ತೊಳೆದ್ಬಿಟ್ಟು ಹಂಗೆ ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ರೆ ಬೇಕಾದ್ರೆ ಹಂಗೆ ಚೆನ್ನಾಗಿರ್ತವೆ, ಏನೂ ಆಗೋದಿಲ್ಲ. ನೆಕ್ಸ್ಟ್ ದಿನ ಅಥವಾ ಇನ್ನೂ ಒಂದು ವಾರ ಬಿಟ್ಟು ಬೇಕಾದ್ರೂ ಮಾಡ್ಕೋಬೋದು, ತುಂಬ ಫ್ರೆಶ್ ಆಗೇ ಇರ್ತವೆ ಅಲಸಂದೆ ಕಾಳು. ಬಟ್ ನೆನೆಸಿದ್ದು ಇವು ಒಣಕಾಳದ್ದು ಸಾಂಬಾರು ಮಾತ್ರ ಚೆನ್ನಾಗಿರುತ್ತೆ ಮುದ್ದೆಗೆ. ಬಸ್ಸಾರು ಥರ ಮಾಡ್ತೀವಿ ಅದನ್ನು, ಮತ್ತೆ ಒಗ್ಗರಣೆ ಮಾಡ್ಕೊಂಡು ತಿಂದರೆ, ಮತ್ತೆ ಕ್ಯೂಸ್ತಾರೆ, ಕ್ಯೂಚ್ಬಿಟ್ಟು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಮಾಡ್ತಾರೆ ಕ್ಯೂಚ್ಬಿಟ್ಟು ಮಾಡೋದು, ನಮ್ಮಮ್ಮ ಮಾಡುತ್ತೆ, ಆಗ ಏನು ಚೆನ್ನಾಗಿರುತ್ತೆ ಅಂತೀರ ಗೊತ್ತಾ, ಸಖತ್ತಾಗಿರುತ್ತೆ ಕ್ಯೂಚಿದ ಸಾಂಬಾರು ಕೂಡ. ಬಟ್ ನಾವೇನಂದರೆ ನಮ್ಮ ಮನೆಯವ್ರಿಗೂ ಇಷ್ಟನೇ ಕ್ಯೂಚಿದ ಸಾಂಬಾರು. ಏನಂದರೆ ನೆಕ್ಸ್ಟ್ ದಿನ ಎರಡು ದಿನಕ್ಕೆ ಸಾಂಬಾರು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತೀನಿ, ರುಬ್ಬಿಟ್ಟು ಮಾಡ್ತೀನಿ. ಹಂಗೂ ಅವ್ರಿಗೆ ಬೇಕು ಅಂತಂದರೆ ಕ್ಯೂಚ್ಬಿಟ್ಟಾದರೂ ಮಾಡ್ತೀನಿ. ಕ್ಯೂಚೋದು ಸಾಂಬಾರು ಮಾತ್ರ ಸಖತ್ತು ಟೇಸ್ಟ್ ಇರುತ್ತೆ. ಅದಕ್ಕೆ ಜಸ್ಟು ಬದನೆಕಾಯಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಎಲ್ಲ ಹಂಗೆ ಡೈರೆಕ್ಟ್ ಒಲೆನಲ್ಲೇ ಸುಟ್ಬಿಟ್ಟು ಅದನ್ನು ಆಮೇಲೆ ಸಾಂಬಾರು ಈ ಕಾಳು ಜೊತೆಗೆ ಕಿವುಚೋದು, ಹುಣ್ಸೆಹಣ್ಣು ಹಾಕ್ಬಿಟ್ಟು ಸಖತ್ತು ಟೇಸ್ಟ್ ಕೊಡುತ್ತೆ ಅದು ಮಾತ್ರ. ಕೈಯಲ್ಲೇ ಕಿವುಚ್ತೀವಲ್ಲ ಹಂಗಾಗಿ ಇದು ರುಬ್ಬಿದ್ದು ಒಂಥರ, ಇದೊಂಥರ ಟೇಸ್ಟ್ ಇರುತ್ತೆ, ಅದೊಂಥರ ಟೇಸ್ಟ್ ಇರುತ್ತೆ. ನೀವು ಯಾವಾಗಾದರೂ ಬೇಕಾದರೆ ಟ್ರೈ ಮಾಡಿ ನೋಡಿ. ಇದು ಅಲಸ ಒಣ ಅಲಸಂದೆ ಕಾಳು ಈ ಥರ ಇರುತ್ತೆ ನೆನೆಸಿದ ಮೇಲೆ. idly ಮಾತ್ರ ತುಂಬ ಸಾಫ್ಟಾಗಿ ಸಖತ್ತಾಗಿ ಬಂದಿವೆ. ಹ್ಞೂ ಸೂಪರ್.
ಚೆನ್ನಾಗಿದೆ. ಹಾಯ್.
Hi, idly super yummy
ಅವ್ರಿಗೆ ಹೇಳು idly ಹೆಂಗೈತೆ ಹೇಳು, idly ಹೆಂಗೈತೆ ಅಂತ ಹೇಳು ಅವ್ರಿಗೆ.
yummy,
ಹೆಂಗೈತೆ ಹೇಳು, idly ಹೆಂಗೈತೆ ಹೇಳು ನೀನು.
ಸಾಫ್ಟಾಗಿದೆ,
ಸೂಪರ್
ಸಾಫ್ಟ್ ಇದೆ.
ಸೂಪರ್ ಸೂಪರ್ ಅಲ್ಲ?
ಹ್ಞೂ.
ನಾನು ಕಾಯಿ ಒಬ್ಬಟ್ಟಿಗೆ ಈಗ ಕಾಯಿ ತುರ್ಕೊಳ್ತಾ ಇದ್ದೀನಿ. ನಾನು ಕಾಯಿ ಒಬ್ಬಟ್ಟು ಹೆಂಗೆ ಮಾಡ್ತೀನಿ ಅಂದರೆ, ಕಾಯಿ ಮತ್ತು ಬೆಲ್ಲನ ಒಂದು ಒಂದು ರೌಂಡ್ ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ರುಬ್ಕೊಂಡು ಆಮೇಲೆ ಅದನ್ನು ಬಾಣ್ ಬಾಣಲೆಲೆ ಒಂದು ಸ್ವಲ್ಪ ಅದು ಅಂಟು ಬರಬೇಕು ಅಲ್ಲಿವರೆಗೂ ಅದನ್ನ ಸ್ವಲ್ಪ ಹಿಂಗೆ ಆಡಿಸ್ಬಿಟ್ಟು ಆಡಿಸ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅದನ್ನು ಹೂರ್ಣ ಥರ ಮಾಡಿಬಿಟ್ಟು ಒಬ್ಬಟ್ಟು ತಟ್ಟಂಗೆ ತಟ್ಟೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸಾಫ್ಟಾಗಿ ಕಾಯಿ ಒಬ್ಬಟ್ಟು ಚೆನ್ನಾಗಿ ಬರ್ತವೆ. ನೀವು ಯಾವಾಗಾದರೂ ಒಂದ್ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಬರ್ತವೆ ಅಂತ ಹೇಳಿ. ತಿಂತೀಯ ಜಕೋ ನೀನು ಕಾಯಿ ಒಬ್ಬಟ್ಟು? ತಿಂತೀಯಾ? ತಿನ್ನಲ್ವೇ? ಯಾಕೆ? ನೋಡಿ, ಅದು ದೇವ್ರದ್ದು ಒಂದು ಫುಲ್ ಕಾಯಿ ಇಷ್ಟ ಆಯಿತು. ಇದಕ್ಕೆ ಒಂದು ಎರಡು ಉಂಡೆ ಬೆಲ್ಲ ಆದರೆ ಸಾಕಾಗುತ್ತೆ, ಒಂದು ಎರಡು ಮೂರು ಉಂಡೆ. ಇದನ್ನು ಕುಟ್ಕೊಂಡು ನೆಕ್ಸ್ಟು ಕಾಯಿ ಮತ್ತು ಬೆಲ್ಲ ಎರಡು ಜೊತೆಗೆ ಸೇರಿಸಿ ಮಿಕ್ಸಿಗೆ ಹಾಕ್ತೀನಿ. ಆವಾಗ ನು ಹೂರ್ಣ ಕರೆಕ್ಟಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ಯಾವುದೇ ಸ್ವೀಟ್ ಆಗಲಿ ನೀವು ಬೆಲ್ಲ ಬಳಸಿ ಮಾಡಿರಿ, ಅವಾಗ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಸಕ್ಕರೆ ಬಳಸೋದಕ್ಕಿಂತ ಬೆಲ್ಲ ಬಳಸಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ ಆರೋಗ್ಯಕ್ಕೂ ಮತ್ತು ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಈಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲನ ನಾನೇ ಒಡೆದ್ಬಿಟ್ಟು ಕುಟ್ಕೊಂಡು ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಬಾಣಲೆಗೆ ಹಾಕ್ತೀವಲ್ಲ ಅವೆರಡೂ, ಆ ಕಾಯಿ ಮತ್ತು ಅದನ್ನು, ಅವಾಗ ಇದು ಕರಗ್ಕೊಳ್ಳುತ್ತೆ. ಅದಕ್ಕೆ ಇಷ್ಟು ಮಾತ್ರ ಪುಡಿ ಮಾಡಿಕೊಂಡೆ. ಈಗ ಇದು ಕಾಯಿನ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿ ಅವನು ಹಾಕ್ಬಿಟ್ರೆ ಅತ ಇದು ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೊಂದು ಐದು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋದು ಅಷ್ಟೇ. ನೋಡಿ, ರುಬ್ಬಿದ ಮೇಲೆ ಇದು ನೋಡಿ ಕಾಯಿ ಒಂದು ಜಾಸ್ತಿ ತರಿ ತರಿ ಇರುತ್ತಲ್ಲ, ಅದು ನುಣ್ಣಗಾಗುತ್ತೆ. ಆವಾಗ ನಾವು ಹೂರ್ಣ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಬರುತ್ತೆ ಈ ಥರ ಉಂಡೆ ಮಾಡ್ಕೊಳ್ಳೋಕ್ಕೆ. ನೋಡಿ, ಈ ಥರ ಬೆಲ್ಲ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಅಂಟು ಚೆನ್ನಾಗಿ ಬಂದಿರುತ್ತೆ, ಅವಾಗ ಇನ್ನೂ ಉಂಡೆ ಚೆನ್ನಾಗಿ ಬರ್ತವೆ. ಈಗ ಒಂದು ಸ್ವಲ್ಪ ಬಾಂಡೆ ಬಿಸಿಯಾಗಿದೆ. ಈಗ ಇದು ರುಬ್ಬಿಟ್ಕೊಂಡಿದ್ದಂಥ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಸ್ವೀಟಿಗೆ ತಕ್ಕನಾಗಿ ಹಾಕ್ಕೊಳ್ಳಿ. ನಾನು ಒಂದು ಎರಡು ಎರಡು ಉಂಡೆ ಬೆಲ್ಲ ಕುಟ್ಕೊಂಡಿದ್ದು ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವೀಟಿಗೆ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ ಪುಡಿನ, ಇದು ಬೆಲ್ಲನ ಹಾಕ್ಬಿಟ್ಟು ಇದು ಸಣ್ಣ ಫ್ಲೇಮಲ್ಲೇ ನಾವು ಫ್ರೈ ಇದನ್ನು ಮಾಡ್ಕೊಳ್ತಾ ಹಿಂಗೆ ತಿರುವಾಕ್ತಾ ಹೋಗಬೇಕು. ಸಣ್ಣ ಫ್ಲೇಮಲ್ಲೇ ಇಟ್ಕೋಬೇಕು, ಇಲ್ಲ ಅಂದರೆ ಅದು ತಳ ಹತ್ಬಿಡುತ್ತೆ ಜಾಸ್ತಿ. ಚಿಕ್ಕ ಫ್ಲೇಮಲ್ಲೇ ಇಟ್ಕೊಂಡು ಆಡಿಸ್ತಾನೇ ಇರಬೇಕು. ಈ ಥರ ಎಲ್ಲ ಬೆಲ್ಲ ಕರಗ್ಬಿಟ್ಟು ಸ್ವಲ್ಪ ಎಲ್ಲ ಅಂಟು ಬರೋವರೆಗೂ. ನೋಡಿ, ಈಗ ಇದು ಬಿಸಿಗೆ ಬೆಲ್ಲ ಕರಗ್ತಾ ಇದೆ. ಕರಗ್ಬಿಟ್ಟು ಇದು ಕಾಯೊಳಗೆ ಬಿಟ್ಕೊಳ್ತಾ ಇದೆ ನೋಡಿ ಈ ಥರ. ನೋಡಿ, ಇದು ಹೂರ್ಣ ಈಗಾಗಲೇ ರೆಡಿ ಆಗ್ತಾ ಇದೆ. ಅಂಟು ಅಂಟು ಬರ್ತಾ ಇದೆ ನೋಡಿ. ಬೆಲ್ಲ ಎಲ್ಲ ಪೂರ್ತಿ ಈಗ ಆಲ್ಮೋಸ್ಟ್ ಎಲ್ಲ ಕರಗಿದೆ. ಈಗ ಚ ಹೂರ್ಣ ಅಂಟು ಬರ್ತಾ ಇದೆ ನೋಡಿ ಈ ಥರ. ಯಾವ ಥರ ಇದೆ ಅಂತ ನೋಡಿ. ಈ ಥರ ಹಿಂಗೆ ಉಂಡೆ ಉಂಡೆ ಆಗಬೇಕು ಈ ಥರ. ಹಂಗೆ ಬಂದರೆ ಹೂರ್ಣ ಚೆನ್ನಾಗಿರುತ್ತೆ, ತೊಟ್ಟಕ್ಕೂ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಾಯಿ ಒಬ್ಬಟ್ಟಿಗೆ ಹೂರ್ಣ ರೆಡಿ ಆಯಿತು. ಕಾಯ್ದು ಹೂರ್ಣ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಹಿಂಗೆ ಉಂಡೆ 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 ಬಂದರೆ ಚೆನ್ನಾಗಾಗಿದೆ ಅಂತ ರೆಡಿ ಆಯಿತು. ಈಗ ಇದನ್ನೊಂದು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಒಂದು ಸ್ವಲ್ಪ ತಣ್ಣಗಾದರೆ ಆವಾಗ ಉಂಡೆ ಮಾಡ್ಕೊಳಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಈಗ ಆರು ಆರಿಟ್ಬಿಡ್ತೀನಿ ನಾನು. ನೋಡಿ, ಇದು ಈಗ ಹೂರ್ಣ ತಣ್ಣಗಾಗಿದೆ, ಆರ್ಕೊಂಡಿದೆ. ಈಗ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಂಟು ಬಂದಿದೆ. ಮತ್ತು ಈ ಥರ ಉಂಡೆ ಮಾಡಿದ್ರೆ ಕ್ಲೀನಾಗಿ ಹಿಂಗಿರಬೇಕು, ಹಿಂಗೆ ಚೆನ್ನಾಗಿ ಎಲ್ಲ ಆಗಿದೆ. ಕರೆಕ್ಟಾಗಿ ಇಷ್ಟು ಒಂದು ಐದು ಐದು ಹತ್ತು ಕರೆಕ್ಟಾಗಿ ಹತ್ತು ಉಂಡೆ ಆಗಿದ್ದಾವೆ. ಒಂದು ಹತ್ತು ಒಬ್ಬಟ್ಟು ಆಗ್ತವೆ. ಈಗ ಬೇಗ ಬೇಗ ಪಟ ಪಟ ಅಂತ ಮಾಡಿಬಿಡೋದೆ ಅಷ್ಟೇ. ಒಬ್ಬ ಈಗ ಇದು ಮೈದಾ ಹಿಟ್ಟು ನೆನ್ಕೊಂಡಿದೆ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡೋದಷ್ಟೆ. ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಿದೆ ಮೈದಾ ಹಿಟ್ಟು. ಈಗ ಇದನ್ನು ಸ್ವಲ್ಪ ತೊಗೊಂಡ್ಬಿಟ್ಟು ಎಣ್ಣೆ ಹತ್ಕೊಂಡು ಜಾಸ್ತಿ ನೆನ್ಕೊಂಬಿಟ್ಟಿದೆಯಲ್ಲ, ಅದಕ್ಕೆ ಈ ಥರ ಆಗ್ಬಿಟ್ಟಿದೆ. ಸ್ವಲ್ಪ ಎಣ್ಣೆ ಹತ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ.
ನೋಡಿ, ಈ ಥರ ಉಂಡೆ ಮಾಡಿಕೊಂಡು ತಟ್ಟೋದು ಅಷ್ಟೇ. ಸಮವಾಗಿ ಇಟ್ಕೊಂಡು ತಟ್ಟ್ರಿ, ಆವಾಗ ಮೈದಾ ಹಿಟ್ಟು ಒಂದು ಕಡೆ ಮತ್ತು ಹೂರಣ ಒಂದು ಕಡೆ ಹೋಗಲ್ಲ. ಈ ಥರ ಕ್ಲೀನಾಗಿ ತೊಟ್ಕೊ ತೊಟ್ಕೊಂಡ್ರೆ ಹ್ಞೂ ಈ ರೀತಿ ತಟ್ಕೊಳ್ಳೋದಷ್ಟೇ. ಈಗ ಇದನ್ನು ಹಂಚ್ ಮೇಲೆ ಹಾಕೋಣ. ನೋಡಿ, ಕಾಯಿ ಒಬ್ಬಟ್ಟು ರೆಡಿ. ಹಾಯ್, ಈಗ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ ಸಂಜೆ. ನಾವು ಇಲ್ಲಿ ಓಣಂ sale ಅಂತ ಬಿಟ್ಟಿದ್ದಾರೆ, onam offer ಅಂತ ಬಿಟ್ಟಿದ್ದಾರೆ, ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇಲ್ಲಿ Kerala ದಲ್ಲಿ ಈಗ ಸೆಪ್ಟೆಂಬರ್ ಅಂದರೆ ಗೌರಿ ಗಣೇಶ ಆಗುತ್ತಲ್ಲ ನಮ್ಮ ಕರ್ನಾಟಕದಲ್ಲಿ, ಆಗಿ ನೆಕ್ಸ್ಟ್ ವೀಕಿಗೆ ಇಲ್ಲಿ ಓಣಂ ಮಾಡ್ತಾರೆ. ಹೆಂಗೆ ಅಂದರೆ ಇವಾಗ ನಮ್ಮ ಕರ್ನಾಟಕದಲ್ಲಿ ದಸರಾ ಹಬ್ಬ ಮಾಡ್ತಾರಲ್ವಾ, ಅದೇ ಥರ ಇಲ್ಲಿ ಪ್ರೊಸೆಷನ್ ಆ ಥರ ಎಲ್ಲ ಇರುತ್ತೆ Kerala ದಲ್ಲಿ. ತುಂಬ ಜೋರಾಗಿ ಮಾಡ್ತಾರೆ ಓಣಮೇ ಇಲ್ಲಿ ಜೋರಾಗಿ ಮಾಡೋದು ಹಬ್ಬನ. ಹಾಗಾಗಿ ತುಂಬ ಸೇಲ್ಸು ಮತ್ತು ಎಕ್ಸಿಬಿಷನ್ಸು ಎಲ್ಲ ಇಟ್ಟಿರ್ತಾರೆ. ಸೊ ಅದಕ್ಕೆ ಒಂದ್ಸಲ ಹೋಗಿ ನೋಡ್ಕೊಂಡು ಬರೋಣ ಏನೇನಿದೆ ಅಂತೇಳಿ ಹೊರಟಿದ್ದೀವಿ. ಈಗ ಈಗಾಗಲೇ ಸಂಜೆ ಆಗಿದೆ, ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀನಿ ಅಲ್ಲಿ ಏನೇನಿದೆ ಅಂತೇಳಿ. ಬನ್ನಿ ಹೋಗೋಣ. Hi, good evening.
Good evening.
Yes, ಇಲ್ಲಿ ನಾವು trivendrum lulumall offers ಇದೆ ಅಂತ ಗೊತ್ತಾಯಿತು. ಸೊ ಅದಕ್ಕೆ lulumall ಗೆ ಬಂದ್ವಿ. ಇಲ್ಲಿ ಫಸ್ಟು lulumall ಗೆ ಬಂದರೆ ನಾ ಕಿಡ್ಸ್ದು ಎಲ್ಲ ಇರುತ್ತಲ್ವ ಗೇಮ್ಸ್ ಎಲ್ಲ, ಫಸ್ಟು ನಮ್ಮ ಜೊತೆಗೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಅವನನ್ನು ಫಸ್ಟ್ ಎಲ್ಲ ಆಟ ಆಡಿಸ್ಬಿಟ್ಟು ಬೇರೆ ನಮ್ದು ಏನಿದ್ರು ಶಾಪಿಂಗ್ ಅಥವಾ ಏನೇ ಇದ್ದರೂ ನಾವು ಆಮೇಲೆ ಹೋಗಬೇಕು. ಸೊ ಅದಕ್ಕೆ ಅವನನ್ನು ಫಸ್ಟ್ ಕರ್ಕೊಂಡು ಬಂದ್ವಿ. ಇಲ್ಲಂತೂ ಇಲ್ಲಿ ಮಕ್ಳದ್ದು ಪ್ರ ಬೇರೆ ಪ್ರಪಂಚಕ್ಕೆ ಬಂದಂಗೆ ಆಗ್ಬಿಡುತ್ತೆ ಇದ್ರೊಳಗೆ ಇಲ್ಲಿ ಬಂದರೆ. ಇದು ಕಿಡ್ಸ್ದು ಗೇಮ್ಸ್ ಹತ್ರ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಅವನು ತುಂಬಾ ಎಂಜಾಯ್ ಮಾಡ್ಕೊಂಡು ಅಷ್ಟೇ ಚೆನ್ನಾಗಿ ಆಟ ಆಡ್ತಾನೆ. ನಮ್ಗೆ ಅದು ನೋಡೋದೇ ಒಂದು ಖುಷಿ. ಅದಕ್ಕೆ ಫಸ್ಟು, ಯಾಕಂದರೆ ಮಕ್ಕಳು ಒಬ್ಬರೇ ಇರ್ತಾರಲ್ವ ಇಲ್ಲಿ ಮನೇಲಿ, ಅವ್ರಿಗೆ ಒಂದು ಸ್ವಲ್ಪ ಚೇಂಜ್ ಓವರ್ ಬೇಕು. ಸೊ ಅದಕ್ಕೆ ಅವನನ್ನು ಫಸ್ಟ್ ಕರ್ಕೊಂಡೋಗ್ಬಿಟ್ಟು ಎಲ್ಲ ಆಟ ಆಡಿಸ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದ್ವಿ. ಇಲ್ಲಿ ವೆಡ್ಡಿಂಗ್ ಎಕ್ಸ್ಪೋ ಅಂತ ಇಟ್ಟಿದ್ರು. ಅಂದರೆ ಅಲ್ಲಿ ಓಣಂಗೆ sale ಥರ ಯಾ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಆಗಲಿ, ಅದರೊಳಗೆ ಒಂದು ಸ್ವಲ್ಪ ಎಲ್ಲ ಕಡಿಮೆ ರೇಟ್ ಇತ್ತು ಸೇಲ್ನಲ್ಲಿ. ಸ್ಯಾರೀಸ್ದೆಲ್ಲ ಕಡಿಮೆ ಇತ್ತು, ಓಣಂ ಸ್ಯಾರೀಸು ಮತ್ತು ಡಿಫ್ರೆಂಟ್ ಸ್ಯಾರೀಸು. ಮತ್ತು ಇಲ್ಲಿ ನೋಡಿ, ಅವರು ಸ್ಯಾರಿ ಮೇಲೆ ಅವರೇ ಪೇಂಟ್ ಮಾಡೋದಾಗಲಿ ಮತ್ತು ಥ್ರೆಡ್ ಏನಾದರೂ ವರ್ಕ್ ಮಾಡೋದಾಗಲಿ ಎಲ್ಲ ಅವರೇ ಮಾಡ್ತಾಯಿದ್ರು. ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ರೇಟ್ ವೈಸು ಕೂಡ ಅವತ್ತು ತುಂಬಾ ಕಡಿಮೆ ಇತ್ತು ನಾವು ನೋಡ್ದಂಗೆ. ಓಣಂಗೆ ಎಲ್ಲ ಸ್ವಲ್ಪ ಸೇಲ್ ಎಲ್ಲ ಸೇಲ್ ಇಟ್ಟಿದ್ರಲ್ವ, ಸೊ ಹಂಗಾಗಿ ಸ್ಯಾರೀಸ್ ಎಲ್ಲ ರೇಟ್ ಕಡಿಮೆ ಇತ್ತು. ಸೊ ನಾವು ಎಲ್ಲ ನೋಡ್ಕೊಂಡ್ಬಿಟ್ಟು ನಾನು ಒಂದೆರಡು ಸ್ಯಾರೀಸ್ನ ನೋಡಿದೆ. ನನ್ನ ಹಸ್ಬೆಂಡು ಓಣಂ ಸ್ಯಾರಿ ಅಂತೇಳ್ಬಿಟ್ಟು ಓಣಂಗೆ ನನಗೂ ಒಂದು Kerala ಸ್ಯಾರಿ ಅಂತ ಕೊಡಿಸಿದ್ರು. ಅದನ್ನೊಂದು ತೊಗೊಂಡು ಅದು ನಾನು ಒಂದೆರಡು ತೊಗೊಂಡೆ. ಮತ್ತು ನಮ್ಮಮ್ಮ ಗೌರಿ ಹಬ್ಬಕ್ಕೆ ಬೇರೆ ಅಮೌಂಟ್ ಕೊಟ್ಟಿದ್ರು, ಅದನ್ನು ಇದು ಇದರೊಳಗೇ ತೊಗೊಂಡು ಬಂದೆ. ಯಾಕೆ ಸ್ವಲ್ಪ ರೇಟ್ ವೈಸ್ ಕಡಿಮೆ ಇತ್ತಲ್ವ, ಸೊ ಚೆನ್ನಾಗೂ ಇತ್ತು ಸ್ಯಾರೀಸು. ಹಾಗಾಗಿ ನಾನು ಎರಡು ತೊಗೊಂಡು ಬಂದೆ. ಮತ್ತು ಇಲ್ಲಿ ಜ್ಯುವೆಲ ಜ್ಯುವೆಲರೀಸ್ ಆಗಲಿ, ಪಂಚೆಗಳು ಅಷ್ಟೇ, ಇಲ್ಲಿ ಕ್ವಾಲಿಟಿ ವೈಸ್ ಪಂಚೆಗಳು, ಕಾಟನ್ ಪಂಚೆಗಳಾಗಲಿ ಕಾಟನ್ ಸ್ಯಾರೀಸ್ ಆಗಲಿ, ಇಲ್ಲಿದೆ ಒಂಥರ ಕಾಟನ್ನು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕರ್ನಾಟಕಕ್ಕೆ ಹೋಲ್ಸ್ಕೊಂಡ್ರೆ ಇಲ್ಲಿ ಸಿಗೋ ಕಾಟನ್ನೇ ಬೇರೆ, ಒಂಥರ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಾದರೂ Kerala ಸೈಡ್ ಬಂದಾಗ ನೀವೊಂದು ಟ್ರೈ ಮಾಡಲೇಬೇಕು, ಪಂಚೆಗಳಂತೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಅದನ್ನೇ ಪಂಚೆಗಳು ಒಂದು ಸಲ ನೋಡೋಣ ಅಂತೇಳಿ ಒಂದು ಸ್ವಲ್ಪ ನೋಡಿದ್ರು. ಸ್ಯಾರೀಸ್ ಮಾತ್ರ ತುಂಬಾ ಸಖತ್ತಾಗಿತ್ತು, ಕಲೆಕ್ಷನ್ಸು ಎಲ್ಲ ಒಂಥರ ಲೈಟ್ ಕಲರ್ಸು ಚೆನ್ನಾಗಿತ್ತು. ಮತ್ತು ರೇಟ್ ವೈಸು ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು ಅವತ್ತು ಅಲ್ಲಿ ಸೇಲಲ್ಲಿ. ಸೊ ಅದಕ್ಕೆ ತೊಗೊಂಡು ಬಂದೆ. ನೆಕ್ಸ್ಟು ಜ್ಯುವೆಲರೀಸ್ ಬರುತ್ತಲ್ಲ, ಅದು ಜ್ಯುವೆಲರೀಸ್ ಆಗಲಿ ಇನ್ನೂ ಏನೇನೋ ತುಂಬಾ ಇಟ್ಟಿದ್ರು. ಎಲ್ಲ ನಾವು ಒಂದು ಸ್ವಲ್ಪ ನೋಡಿಕೊಂಡು ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಅಲ್ಲೇ ಅವತ್ತು ಏಯ್ಟ್ ತರ್ಟಿ ನೈನ್ ಆಯಿತು. ಸೊ ಅದಕ್ಕೆ ಫಸ್ಟು ಮನೆಗೆ ಹೋಗ್ಬಿಡೋಣ, ಮತ್ತು ಇವನಿಗೆ ಊಟ ಮಾಡಿಸೋದಕ್ಕೆಲ್ಲ ಲೇಟ್ ಆಗುತ್ತೆ ಅಂತೇಳಿ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, see you all.